ವಿಷಯ ಯಾರಿಗೆ ಸಂವಿಧಾನಬದ್ಧವಾಗಿ ನ್ಯಾಯಸಮ್ಮತವಾದಂಥ ಹಕ್ಕು ಸಿಕ್ಕಿಲ್ಲ, ಸರ್ಕಾರದ ಯಾವ ಯೋಜನೆಗಳು ದಕ್ಕಿಲ್ಲ, ಅದು ಸಿಗಬೇಕನ್ನೋದಕ್ಕೆ ಆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಉಲ್ಲೇಖ ಮಾಡಿ ಪ್ರತಿಶತ ಒಂದು ಪರ್ಸೆಂಟ್ ಈ ಜನಾಂಗಕ್ಕೆ ಕೊಡಬೇಕಂತ ಹೇಳಿ ಆಗಿದೆ. ಸರ್ಕಾರನೇ ಆಯೋಗವನ್ನು ನೇಮಿಸಿದ್ದು, ಸರ್ಕಾರನೇ ಆಯೋಗಕ್ಕೆ ದುಡ್ಡು ಕೊಟ್ಟಿದ್ದು, ಮತ್ತು ಆ ಸರ್ಕಾರ ನೇಮಿಸಿದಂಥ ಆಯೋಗದ ಒಬ್ಬ ಪ್ರಮುಖ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಉಲ್ಲೇಖ ಮಾಡಿದ್ದಾರೆ. ಸುಪ್ರೀಂ ಕೋರ್ಟು ಕೂಡ ಇವರಿಗೆ ಒನ್ ಪರ್ಸೆಂಟ್ ಕೊಡಬೇಕು ಮೀಸಲಾತಿಯಲ್ಲಿ ಅಂತ ಉಲ್ಲೇಖ ಇದೆ. ಹಾಗಾಗಿ ಇವರು ಎಂಥವ್ರಂದ್ರೆ ಬಾರ್ಕೋಲಿಂದ ಬರೀ ಮೈಗೆ ತಮ್ಮ ಬಾರ್ಕೋಲಿಂದ ತಮ್ಮ ಮೈಗೆ ಹೊಡ್ಕೊಂಡು ಓಣಿಯಲ್ಲಿ ಹೋಗಿ ಮರದಲ್ಲಿ ಕೊಡ್ತಕ್ಕಂಥ ಇಡೀ ಹಕ್ಕಿ ಮುಡಿ ಇಷ್ಟು ತಗೊಂಡು ಬಂದು ಜೀವನ ಮಾಡ್ತಕ್ಕಂಥವ್ರು. ಅಲೆಮಾರಿ ಆ ಪದವೇ ಒಂದು ಊರಿನಿಂದ ಬದುಕು ಸಾಗಿಸ್ಲಿಕ್ಕೆ ಒಂದು ಊರಿಗೆ ಹೋಗೋದು. ಇವರಿಗೆ ಶಿಕ್ಷಣ ಇಲ್ಲ, ಕಾನೂನು ಪ ಗೊತ್ತಿಲ್ಲ, ನೆಲೆ ಇಲ್ಲ, ಇಳ್ಕೊಲ್ಲಿಕ್ಕೆ ಮನೆ ಇಲ್ಲ. ಇದಕ್ಕೆ ನನ್ನ ಸರ್ಕಾರಕ್ಕೆ ವಿನಂತಿ ಪೂರ್ವಕ ಮಾನ್ಯ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ತೀನಿ, ದಯಮಾಡಿ ಇವ್ರಿಗೆ ಕಣ್ಣಲ್ಲಿ ನೀರು ಬರೆಸ್ಬೇಡ್ರಿ. ಮುಂದಿನ ಕ್ಯಾಬಿನೆಟ್ನಲ್ಲಿ ಕೂಡಲೇ ಈ ವಿಷಯಕ್ಕೆ ತೀರ್ಮಾನ ತಗೊಂಡು ಇವರಿಗೆ ನ್ಯಾಯವನ್ನ ಒದಗಿಸಬೇಕಂತ ಹೇಳಿ ಸಮಗ್ರ ನಾಡಿನ ಎಲ್ಲ ಶೋಷಿತರ ಪರವಾಗಿ ನಾವು ಹುಬ್ಬಳ್ಳಿ ಧಾರವಾಡ ಪೂರ್ವದ ಮಾಜಿ ಶಾಸಕನಾಗಿ ಈ ಸಮುದಾಯಕ್ಕೆ ನಾವು ಬೆನ್ನು ಕಟ್ಟಿ ನಿಂತಿದ್ದೀವಿ. ಇದು ಆಗ್ಲೇಬೇಕು. ಆಗಿಲ್ಲ ಅಂದ್ರೆ ರಾಜ್ಯಾದ್ಯಂತ ಹೋರಾಟ ಮಾಡ್ಲಿಕ್ಕೆ ನಾವು ಸಿದ್ಧರಿದ್ದೀವಿ. ಒಂದು. ಎರಡನೇದು, ಈ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕಂತ ಹೇಳಿ ಅದು ಕೂಡ ಬಡವರಿಗೆ ನ್ಯಾಯ ಕೊಡ್ತಕ್ಕಂತ ಒಂದು ಉದ್ದೇಶ, ಒಳ್ಳೆ ಉದ್ದೇಶ ಆಗಿದೆ. ಸರ್ಕಾರ ಅದನ್ನು ಪರಿಗಣಿಸಿ ಇಲ್ಲಿ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜನ್ನ ಬೇಡಿಕೆಯನ್ನ ಈಡೇರಿಸಬೇಕು ಅವರ ಅವರಿಗೆ ಅಂತ ಹೇಳಿ ಅದನ್ನು ನಾನು ವಿನಂತಿ ಪೂರ್ವಕವಾಗಿ ಸರ್ಕಾರಕ್ಕೆ ಮನವಿ ಮಾಡ್ತೇನೆ. ಮೂರನೇದು, ಈಗ ಸಮಾಜ ಕಲ್ಯಾಣ ಸಚಿವರು ವಿಳಂಬ ಮಾಡ್ಲಾರ್ದೇನೆ ಯಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನ ಪಾಲಿಸ್ತೀವಿ ಅಂತ ಪದೇ ಪದೇ ಮಾತಾಡ್ತಾರೆ. ನಾನು ಕಳಕಳಿಯಿಂದ ನಿಮ್ಮಲ್ಲಿ ಕೇಳ್ತೀನಿ, ಬಾಬಾ ಸಾಹೇಬರು ಆಶಯನೇ ಇಂಥವ್ರಿಗೆ ಇಂಥವ್ರಿಗೆ ನೆಲೆ ಕೊಡಬೇಕು, ಇಂಥವ್ರಿಗೆ ಸ್ಥಾನಮಾನ ಕೊಡಬೇಕು, ಇಂಥವ್ರನ್ನ ಎತ್ತಿಡ್ಬೇಕನ್ನೋದು ಉದ್ದೇಶ ಅದರಲ್ಲಿ ಆ ಆಶಯದಲ್ಲಿ ಅಡಗಿದೆ. ಅದಕ್ಕೆ ಮಾನ್ಯ ಸಚಿವರೇ, ದಯಮಾಡಿ ಇವರತ್ತ ಒಂದ್ ಸ್ವಲ್ಪ ದೃಷ್ಟಿ ಬೀರಿ ಒನ್ ಪರ್ಸೆಂಟ್ ಏನೈತಿ ಅವ್ರ ಪಾಲು ಅವ್ರಿಗೆ ಕೊಡಬೇಕು, ಇಲ್ಲಾಂದ್ರೆ ಶಾಪಕ್ಕೆ ಗುರಿ ಹಾಕ್ಬೇಡ್ರಿ ದಯಮಾಡಿ. ಇವರು ಬದುಕಲಿಕ್ಕೆ ಬದುಕ್ ಅವ್ರಿಗೇನು ಆದಾಯ ಇಲ್ಲ, ಗಳಿಸಿ ಏನು ಶ್ರೀಮಂತರಾಗ್ಬೇಕನ್ನೋರಲ್ಲ, ಅದಕ್ಕೆ ಆಧಾರ ಇಲ್ಲ, ಆದಾಯ ಇಲ್ಲ, ಆಧಾರ ಇಲ್ಲ, ಏನೂ ದಕ್ಕಿಲ್ಲ, ಸಿಕ್ಕಿಲ್ಲ. ಒಂದ್ ನಿಮಿಷ ಸುಮ್ಕಿರು. ಮತ್ತೆ ಇವ್ರ ಸಮುದಾಯದಲ್ಲಿ ಒಂದ್ ಪರ್ಸೆಂಟ್ ಸಿಕ್ಕರೆ ನಿಮ್ಮ ನಿಮ್ಮ ಆಫೀಸಲ್ಲಿ ಪ್ಯೂನ್ ಆಗಲಿ ಸಾಕು, ಪ್ಯೂನ್ ಆಗಲಿ, ಆ ಒನ್ ಪರ್ಸೆಂಟ್ ಸಿಗೋದ್ರಿಂದ ಸರ್ಕಾರಿ ಕಚೇರಿ ನೋಡ್ತಾರ ಅವ್ರು, ಸರ್ಕಾರಿ ಕಚೇರಿನೇ ನೋಡಿಲ್ಲ. ಹಂಗಾಗಿ ಇದು ಮಾನವೀಯ ದೃಷ್ಟಿಯಿಂದ ವಿಚಾರ ಮಾಡಬೇಕು. ಇದಕ್ಕೆ ಭಾಳ ಇಳಿಸ್ಕೋಬಾರ್ದು, ಒತ್ತಾಯನ ಮಾಡಿಸ್ಕೋಬಾರ್ದು. ಎಷ್ಟು ಬಿಸಿಲಲ್ಲಿ ಅವರು ಬಾರ್ಕೋಲಿಂದ ಅವ್ರು ಹೇಟ್ ತಿಂತಾರೆ ಅಷ್ಟು ಶಾಪ ಸರ್ಕಾರಕ್ಕೆ ಆಗಬಹುದು ಮುಂದೆ ಬರೋ ದಿವಸದಲ್ಲಿ. ಅದಕ್ಕೆ ಅವಕಾಶ ಕೊಡಬಾರ್ದು ಅಂತ ಕಳಕಳಿಯಿಂದ ವಿನಂತಿ ಮಾಡಿ ಈ ಮನವಿ ಪತ್ರವನ್ನ, ನ್ಯಾಯಸಮ್ಮತವಾದ ಬೇಡಿಕೆಯನ್ನ ವಿಜಯಪುರ ಜಿಲ್ಲೆ ಬಸವಣ್ಣವರು ಹುಟ್ಟಿದಂತ
ಹಾಗೂ ಘನತಾವೆತ್ತ ರಾಷ್ಟ್ರಪತಿಯವರು, ಭಾರತ ಸರ್ಕಾರ, ಘನತಾವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ ಇವರಿಗೆ ಈ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ವಿಷಯ ಏನಪ್ಪಾ ಅಂತಂದ್ರೆ, ಐವತ್ತೊಂಬತ್ತು ಅಲೆಮಾರಿಗಳಿಗೆ ಶೇಕಡ ಒಂದರಷ್ಟು ಪ್ರತ್ಯೇಕ ಮೀಸಲಾತಿ ನೀಡಲು ಆಗ್ರಹಿಸಿ ಹಾಗೂ ದಲಿತರ ವಿವಿಧ ಹಕ್ಕೊತ್ತಾಯ ಬಿಟ್ಟು ರಾಜ್ಯಾದ್ಯಂತ ಮೂವತ್ತೊಂದು ಜಿಲ್ಲೆಗಳಲ್ಲಿಯೂ ಬೃಹತ್ ಪ್ರತಿಭಟನೆ ನಡೆಸಿ ಈ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೇವೆ. ಅದೇ ಏಕಕಾಲದಲ್ಲೇ ಇವತ್ತು ಹಿಂದೆ ಎಲ್ಲ ಜಿಲ್ಲಾಧಿಕಾರಿಗಳ
ಕಂಪನಿ, ಇದು ಹೊಸಪೇಟೆ, ಗಂಗಾವತಿ, ಶಾ ಶಾಪುರ ಎಲ್ಲ ಕೊ ಎಲ್ಲ ಕೊಟ್ಟೇವ್ರಿ. ನಮ್ಮ ಕಳ್ಳಿ ಬೆಳ್ಳಿದ್ದಲ್ಲಿ ಎಲ್ಲ ಮಾಡಲ್ಲಿ ನಮ್ಗೆ ಇಲ್ಲಿ ಮಾತ್ರ ಬಿಜಾಪುರ ಜಿಲ್ಲೆದಾಗ ನಮ್ಮ ಜಾತಿ ನಮ್ಗೆ ಕೊಡ್ಲಾರ್ದಾಗ್ಯಾರಿ. ಸಿಂಧೂಳ್ ಜಾತಿ ನಮ್ಗೆ ಕೊಡ್ಲಾರ್ದಾಗ್ಯಾರಿ. ಎಲ್ಲ ಮನವಿ ಕೊಟ್ಟು ಬ್ಯಾಸರ ಆಗೈತ್ರಿ, ತಿರುಗಾಡಿ ಬ್ಯಾಸರ ಆಗೈತ್ರಿ. ಈ ಸದ್ದಂದ್ರೆ ಸಾಸಲ್ದಾರಿ ಕೊಟ್ಟು ಬ್ಯಾಸರ ಆಗೈತು, ಡಿ ಸಿ ಕೊಟ್ಟು ಬ್ಯಾಸರ ಆಗೈತ್ರಿ. ನಮ್ಮ ನಮ್ಮಿಂದ ನಮ್ಮಿಂದ ಸರ್ವೆ ಮಾಡ್ಲಾಕ ನಮ್ಮಿಂದ ಸರ್ವೆ ಮಾಡ್ಲಾಕ ಎಲ್ಲಿಂದ ಬಂದಾರ ಅಂದ್ರೆ ಕಲ್ಯಾಣ ಸಂಘ ಅವರು, ಸಾಸಲ್ದಾರಿ, ಉಪ ಸಾಸಲ್ದಾರಿ ನಮ್ ಕರ್ಕೊಂಡೋಗಿ ನಿಮ್ ಜಾತಿ ಐತೋ ಇಲ್ಲೋ, ನಿಮ್ ಜಾತಿ ಐತೋ ಇಲ್ಲ ಅಂತ ಗಂಗಾವತಿ, ಕೊಪ್ಪಳ, ಹೊಸಪೇಟೆ ಎಲ್ಲ ನೋಡ್ಕೊಂಡ್ ಬಂದಾರ. ನಮ್ ಕಳ್ಬೆಳ್ದಾಗ ಐತ್ರಿ, ಅದ್ ಐತ್ರಿ ಬಿ ಇಲ್ಲಿ ಬರ್ದು ಕೊಟ್ಟಿದ್ರಿ ಬಿ ಅಲ್ಲಿ ಒಕ್ಕೊಟ್ಟು ಒಂದು ಸುಮ್ ಕುಂದಿರ್ತಾರ್ರಿ, ಮುಗುಳಿ ಬುಕ್ಕ ಹಾಕೊಂಡ್ ಕೂತಾರ್ರಿ. ನಾವು ಜನ ಮಾತ್ರ ನಾವ್ ಬೇಡ್ಕೊಂಡು ಇದೇ ತಿನ್ನಕತ್ತೇವ್ರಿ. ಎಲ್ಲಾ ಕೊಟ್ಟಾರ್ರಿ ಈ ಬಿಜಾಪುರ ಜಿಲ್ಲೆದಾಗ ನಮ್ ಕೊಡ್ಲಾರ್ದಾಗ್ಯಾರಿ. ಎದ್ರ ಸಂಬಂಧ ಕೊಡ್ಲಾರ್ದಾಗ್ಯಾರಿ? ನಮ್ ಜಾತಿ ಐತ್ರಿ, ಜಾತಿ ಕೊಡ್ಲಾಕ ಏನಾಗೈತ್ರಿ? ನಾವ್ ಬೇಡ್ಕೊಂಡ್ ತಿನ್ನಕತ್ತೇವ್ರಿ. ನಮ್ಮ ಹುಡುಗರು ಸಾಲಿಗೆ ಉದ್ಧಾರ ಹೋದ್ರಿ ಬಿ ಜಾತಿ ಕಾಷ್ಟ ಕೊಡ್ಲಾರ್ದಾಗ್ಯಾರಿ. ಒಂದ್ ಸಾಲಿದೆ ಹಾಕಿದ್ರಿ ಬಿ ಏನು ಸಂಬಂಧ ಇಲ್ರಿ ನಮ್ಗ. ಇದು ಸಮಸ್ಯೆ ನಮ್ಗ ಇದು ಮಾಡಿ ಕೊಡ್ಬೇಕ್ರಿ ಸಿಂಧೂರ್ ಸಮಾಜ.
ಸಿಂಧೋಳ ಸಮುದಾಯ ಸಾಹೇಬ್ರೆ, ಪ್ರತಿ ಜಿಲ್ಲೆ.
ನಗರದಲ್ಲಿ ಸುಡುವ ಬಿಸಿಲಿನಲ್ಲಿ ತಮ್ಮ ಮಕ್ಕಳನ್ನು ಕಟ್ಕೊಂಡು ಅವರ ಕೈಯಲ್ಲಿ ಇರುವಂತಹ ಬಾರ್ಕೋಲಲ್ಲಿ ತಮ್ಮ ಮೈಗೆಯನ್ನು ಹೊಡ್ಕೊಂಡು ಅಂಬೇಡ್ಕರ್ ಸರ್ಕಲ್ದಿಂದ ಏನು ಡಿ ಸಿ ಆಫೀಸ್ವರೆಗೆ ಬಂದೇವಿ. ಮೊನ್ನೆ ಸಮಾಜ ಕಲ್ಯಾಣ ಸಚಿವರಾದಂತಹ ಮಹದೇವಪ್ಪನವರು ತಾವು ಕೂಡ ಅಸ್ಪೃಶ್ಯರ ಜಾತಿಯಲ್ಲಿ ಹುಟ್ಟಿ ಏನು ನಾವು ಅಸ್ಪೃಶ್ಯರ ಅಂತೇಳಿ ಏನು ನಾವು ಅದೇವಿ, ಆ ಅಸ್ಪೃಶ್ಯತೆಯನ್ನು ತಮಗೇನು ಗೊತ್ತಿಲ್ಲ. ಇವತ್ತಿನ ದಿವಸ ಅಲೆಮಾರಿಗಳು ಯಾವ ಸ್ಥಿತಿಯಲ್ಲಿ ಅದಾರ, ಇನ್ನೊಂದು ಊರಿನಿಂದ ಇನ್ನೊಂದು ಊರಿಗೆ ತಮ್ಮ ಬಟ್ಟೆಗಳನ್ನು ತೊಟ್ಟು ಮೈತುಂಬ ವೇಷಭೂಷಣಗಳು ಹಾಕೊಂಡು ಭಿಕ್ಷೆಯನ್ನು ಬೇಡ್ಕೊಂಡು ತಿಂತಾ ಇದ್ದಾರೆ ಮಾ ಬಂಧುಗಳೇ.
ಏನು ನಾಗಮೋಹನ ದಾಸ್ ವರದಿ ಅಲಿಮಾರಿಗಳಿಗೆ ಒಂದು ಪರ್ಸೆಂಟ್ ಕೊಡಬೇಕು, ಐದು ವಿಂಗಡೆಗಳನ್ನು ಮಾಡ್ತಾರ, ಏಕೆ ಏಡಿಗಳಿಗೆ ಅವ್ರಿಗೆ ಆದಂತ ಅವ್ರಿಗೆ ಒಂದು ಪರ್ಸೆಂಟ್ ಕೊಡಬೇಕು ಅಂತೇಳಿ ಏನು ಹೇಳಿದ್ರು. ಆ ಮೀಸಲಾತಿಯನ್ನು ಸರ್ಕಾರ ಜಾರಿ ಮಾಡಿಲ್ಲ. ಯಾರಿಗೆ ಸಿಕ್ಕದ ಮೀಸಲಾತಿ ಅಂದ್ರ ರಾಜಕೀಯದಲ್ಲಿ ಇರುವಂತಹ ಜನರಿಗೆ ತೋಳಬಲ, ಹಣಬಲ, ಏನು ಸಿದ್ದರಾಮಯ್ಯನವರ ಹಿಂದ ಓಡಾಡ್ತಕ್ಕಂತ ಮಾದೇವಪ್ಪನ ಮಗಗೆ ಸಿಕ್ಕದ, ಮಲ್ಲಿಕಾರ್ಜುನ ಖರ್ಗೆ ಅವರ ಮಗಗೆ ಸಿಕ್ಕದ ಅಂತೇಳಿ ನಾನು ಖಂಡಿಸ್ತೀನಿ. ಮೊನ್ನೆ ಜ್ಞಾನ ಪ್ರಕಾಶ್ ಸ್ವಾಮೀಜಿಯವರು ಬೀದರ್ನಲ್ಲಿ ಹೇಳ್ತಾರೆ, ಮೂವತ್ತೈದು ವರ್ಷಗಳ ಕಾಲ ಹೋರಾಟ ಮಾಡಿದ್ರು ಮಾದಿಗರಿಗೆ ಆರು ಪರ್ಸೆಂಟ್ ಕೊಟ್ಟೇವಿ, ಮೂರೇ ದಿವಸದಲ್ಲಿ ನಾನು ಇಳದೆ ನನಗೆ ಆರು ಪರ್ಸೆಂಟ್ ಕೊಟ್ಟರು. ಅಲ್ಲ ಸ್ವಾಮೀಜಿ, ತಾವೇ ಎ ಜಿ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡ್ರಿ ಅಂತ ಹೇಳಿದ್ರಿ. ಕತ್ತೆಗಳನ್ನು ಕಟ್ಕೊಂಡು ಒತ್ತಟಿ ಹಿಟ್ಟ ಒತ್ತಟಿ ಮಕ್ಕಳನ್ನು ತಗೊಂಡು ಬೇರೆ ಬೇರೆ ಊರುಗಳಿಗೆ ಹೋಗ್ತಾರ. ತಮ್ಮ ವೇಷಭೂಷಣಗಳಿಂತ ಬಿಸಿಲಿನಲ್ಲಿ ಕಟ್ಕೊಂಡು ಬೇರೆ ಊರುಗಳಿಗೆ ಹೋಗಿ ಭಿಕ್ಷಾ ಬೇಡಿ ತಿಂತಾರಲ್ಲ, ಆ ಶಾಪ ನಿಮಗೆ ತಟ್ಟೋದಿಲ್ಲ. ಆ ಸರ್ಕಾರ ಬಡವರಿಗೆ ನ್ಯಾಯ ಕೊಡ್ರಿ ಅಂತ ಹೇಳಿದ್ರ ತೋಳಬಲ ಹಣಬಲ ಇದ್ದವರಿಗೆ ನೀವು ಮೀಸಲಾತಿಯನ್ನು ಕೊಡ್ತೀರಂದ್ರ ಆ ಸಮಾಜ ಕಲ್ಯಾಣ ಖಾತೆಯನ್ನು ಅನುಭವಿಸ್ತಕ್ಕಂಥ ಮಾದೇವಪ್ಪನವರು ಶೀಘ್ರವಾಗಿ ರಾಜೀನಾಮೆ ಕೊಡಬೇಕು. ಸಮಾಜ ಕಲ್ಯಾಣದಲ್ಲಿ ಇರುವಂತ ಮೂರು ಮಂದಿ ಅಧಿಕಾರಿಗಳದಾರ. ಆ ಅಧಿಕಾರಿಗಳು ಇವತ್ತಿನ ದಿವಸ ಕಡತಗಳಿಗೆ ಅವನ್ನ ಸಹಿ ಮಾಡ್ಲಾರಂಗ ನೋಡ್ಕೋತಾ ಇದಾರ. ಯಾವುದೇ ಒಂದು ಆ ಮೀಸಲಾತಿಯನ್ನ ಬಡ್ತಿಗೆ ಅನ್ವಯಿಸ್ಕೋತಾ ಇಲ್ಲ, ರಾಜಕಾರಣಕ್ಕೂ ಅನ್ವಯಿಸ್ಕೋತಾ ಇಲ್ಲ, ಆರ್ಥಿಕ ಪರಿಸ್ಥಿತಿಗೂ ಅನ್ವಯಿಸ್ಕೋತಾ ಇಲ್ಲ ಅಂದ್ರ ಯಾರಿಗೆ ಬೇಕು ಆ ಮೀಸಲಾತಿ? ಮುಂದೆ ಬರುವಂತ ದಿನಮಾನದೊಳಗ ಈ ಅಲೆಮಾರಿಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ಈ ಮಾದಿಗ ಸಮಾಜ ಅವರು ಬೆನ್ನೆಲುಬಾಗಿ ನಿಂದಿರ್ತೈತೆ. ನಿಮ್ಮ ನೋವು ನಲಿಗಳಿಗೂ ನಾವು ಬೆನ್ನೆಲುಬಾಗಿ ನಿಂದಿರ್ತೇವೆ. ಅವತ್ತಿನ ದಿವಸ ಡಿ ಮಂಜುನಾಥ್ ಸಾಹೇಬರು, ಹನುಮಂತಪ್ಪ ಅಲ್ಕೋಡ್ ಸಾಹೇಬರು, ಇವತ್ತಿನ ದಿವಸ ನಮ್ಮ ಜೊತೆನೆ ಹೋರಾಟಕ್ಕೆ ಬಂದಂತ ವೀರಭದ್ರಪ್ಪ ಹಾಲೋರಿ ಸಾಹೇಬರು ವಿಧಾನಸೌಧದಲ್ಲಿ ಹೇಳಿದ್ರು. ಏನ್ ಹೇಳಿದ್ರಂದ್ರ, ಅವ್ರವರ ಪಾಲುಗಳನ್ನ ಅವ್ರಿಗೆ ಕೊಡ್ರಿ, ಅಲ್ಮಾರಿಗಳಿಗೆ ಅನ್ಯಾಯ ಆಗ್ತದ. ಇನ್ನೂ ಒಂದು ನೂರ ಒಂದು ಜಾತಿ ಒಳಗ ಅಸ್ಪೃಶ್ಯರದಾರ, ಅಸ್ಪೃಶ್ಯರಲ್ಲೇ ಅಸ್ಪೃಶ್ಯರದಾರ. ಅದನ್ನು ಒಯ್ದು ಲಂಬಾಣಿ ಮತ್ತು ಬೋವಿ ಜನಾಂಗದಲ್ಲಿ ಅವ್ರನ್ನ ಹಾಕಿದ್ರೆ ಗೆಲ್ಲಕ್ಕಾಗತ್ತ ಸ್ವಾಮಿಗಳೇ? ಇವತ್ತಿನ ದಿವಸ ಮಾದಿಗರು ಹೊಲ್ಯಾರು ನಾವೇ ಅವ್ರ ಎದುರು ಗೆಲ್ಲಕ್ಕಾಗ್ತಾ ಇಲ್ಲ. ಅಂತದ್ರಲ್ಲಿ ಹೋಗಿ ಅವ್ರನ್ನ ಅವ್ರ ಪಟ್ಟಿ ಒಳಗೆ ಸೇರ್ಸಿದ್ರ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಐತೆ ಇಲ್ಲೋ? ನೀವು ಅಸ್ಪೃಶ್ಯತೆಯನ್ನ ನಿಮಗೇನು ಅಂಟ್ಕೊಂಡೈತೆ ಇಲ್ಲೋ? ಅದಕ್ಕೆ ತಾವು ಪ್ರತ್ಯೇಕವಾಗಿ ಒಂದು ಮೀಸ ಒಂದು ಸಭೆಯನ್ನ ಕರೆದು ರಾಜ್ಯಪಾಲರನ್ನ, ಎಲ್ಲಾ ರಾಜ್ಯದ ರಾಜ್ಯಪಾಲರನ್ನ ಕರೆಸಿ ಇವತ್ತು ಆಂಧ್ರ ಮಾದಿಗರಲ್ಲಿ ಯಾವ ರೀತಿ ಆಗ್ಯದ, ತೆಲಂಗಾಣದಲ್ಲಿ ಯಾವ ಮೀಸಲ ಯಾವ ತರ ಮೀಸಲಾತಿಯನ್ನು ವರ್ಗೀಕರಣ ಆಗ್ಯದ, ಆ ರೀತಿ ಮೀಸಲಾತಿ ವರ್ಗೀಕರಣ ಮಾಡದೆ ಹೋದ್ರ ಮುಂಬರುವಂತ ದಿನಮಾನದಲ್ಲಿ ಇಡೀ ರಾಜ್ಯದಲ್ಲಿ ಮಾದಿಗ ಜನಾಂಗಕ್ಕೂ ಅನ್ಯಾಯ ಆಗಿದೆ, ಅದರ ಜೊತೆ ಅಲ್ಮಾರಿ ಜನಾಂಗಕ್ಕೂ ಅನ್ಯಾಯ ಆಗ್ತಾ ಇದೆ. ಇಪ್ಪತ್ತೊಂದು ಜನ ಕರ್ನಾಟಕ ರಾಜ್ಯದಲ್ಲಿ ಪ್ರಾಣವನ್ನು ಕಳ್ಕೊಂಡಂತ ಜನ ಯಾರು ಇದ್ರ ಅದು ಮಾದಿಗ ಜನಾಂಗದವರು. ನಾವು ಏನು ಹೋರಾಟವನ್ನು ಮಾಡ್ತಾ ಇದ್ದೇವೆ, ಸಿದ್ದರಾಮಯ್ಯನವರೇ, ನಿಮ್ಮನ್ನ ಮನೆಗೆ ಕಳಿಸುವ ತನಕ ಬಿಡುವುದಿಲ್ಲ. ನಾವು ಯಾವುದೇ ಗಂಧ ಗಾಳಿಗೆ, ಲಾಠಿ ಏಟಿಗೆ, ಬೂಟಿಗೆ ನಾವು ಹೆದರವರಲ್ಲ. ಒಂದು ವೇಳೆ ನೀವು ಅಲ್ಮಾರಿಗಳಿಗೆ ನೀವು ನ್ಯಾಯ ಕೊಡದೆ ಹೋದ್ರ ಎಲ್ಲೆಲ್ಲಿ ನಾವು ಒಂದು ಪಟ್ಟಿಯನ್ನು ಮಾಡ್ತಾ ಇದ್ದೇವೆ, ಯಾರು ನಮ್ಮ ಪರವಾಗಿ ವಿಧಾನಸೌಧದಲ್ಲಿ ಧ್ವನಿ ಎತ್ತುತ್ತಾರೋ ಅವರಿಗೆ ಮಾತ್ರ ನಮ್ಮ ಓಣಿಗಳಿಗೆ ಪ್ರವೇಶ ಕೊಡ್ತೇವೆ. ಇವತ್ತು ದಿವಸ ಅಲೆಮಾರಿ ಜನಾಂಗದವರು ಕೂಡ ನಮ್ಮ ಜೊತೆ ಗಟ್ಟಿಯಾಗಿ ನಿಲ್ಲಕತ್ತಾರ. ನೀವು ನಮ್ಮನ್ನ ಏನಾರೇ ಮೀಸಲಾತಿ ಒಳಗ ಬಂಡಾಟದಿಂದ ಕೈಬಲ ತೋಳ್ಬಲ ಇದ್ದಂಥವ್ರನ್ನ ನೀವು ಏನಾರ ಕೇಳಿ ಮೀಸಲಾತಿಯನ್ನು ನೀವು ಅನ್ಯಾಯ ಮಾಡಿದ್ರ, ಆ ನಾಗಮೋಹನ್ ದಾಸ್ ವರದಿಯನ್ನು ನೀವು ಜಾರಿ ಮಾಡದೆ ಹೋದ್ರ ತಕ್ಕ ಪಾಠವನ್ನು ಕಲಿಸ್ತೇವೆ, ನಿಮ್ಮನ್ನು ಬಿಡುವುದಿಲ್ಲ ಅಂತ ಹೇಳಿ ಅಲಮಾರಿ ಜನಾಂಗದ ಜೊತೆ ನಾವು ಇರ್ತೇವೆ. ಈ ಮೀಸಲಾತಿ ವರ್ಗೀಕರಣ ಆಗುವವರೆಗೂ ನಾವು ನಿಮ್ಮನ್ನು ಬಿಡುವುದಿಲ್ಲ. ನಮ್ಮ ಓಟಿನ ಶಕ್ತಿ ಅನ್ನೋದು ಏನಾದ ನಾವು ತೋರಿಸ್ತೇವೆ ಅನ್ನುವಂಥ ಮಾತನ್ನು ಹೇಳಿ ನನಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಂಡಿದ್ದ ಎಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.